ಕಬ್ಬು ಬೆಳೆಯನ್ನ ನಿಷೇಧಿಸುವಾಗ ಅಂದ್ರೆ ಕಬ್ಬು ಬೆಳೆಯನ್ನ ನಿಗದಿಪಡಿಸುವಂತಹ ವಿಚಾರದಲ್ಲಿ ರೈತರಲ್ಲಿನ ಗೊಂದಲವನ್ನ ಸರಿಪಡಿಸುವಂತೆ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿ ಪಾಟೀಲ ಅವರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಈ ಕುರಿತು ಅವರು ಪತ್ರಿಕಾ ಹೇಳಿಕೆಯನ್ನು ನೀಡಿ ರೈತರ ಹಿತ ಕಾಪಾಡಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಮನವಿ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ರೈತರು ಮತ್ತು ರೈತ ಸಂಘಟನೆಗಳ ನಿರಂತರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರವು ಕಬ್ಬಿನ ದರವನ್ನು ಅಂತಿಮಗೊಳಿಸಿ ಆದೇಶ ಹೊರಡಿಸಿದೆ. ಇದರ ಅನ್ವಯ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಇನ್ನೂರ ಐವತ್ತು ಮತ್ತು ಸರ್ಕಾರ ಐವತ್ತು ರೂಪಾಯಿ ಹಾಗೆ ಫ್ಯಾಕ್ಟರಿ ಐವತ್ತು ರೂಪಾಯಿ ಸೇರಿದಂತೆ ಮೂರು ಸಾವಿರದ ಮುನ್ನೂರು ನಿಗದಿಪಡಿಸಲಾಗಿದೆ. ಆದರೆ ಇಳುವಳಿ ಆಧಾರದ ಮೇಲೆ ಬೆಲೆ ನಿಗದಿ ಆಗ್ತಾ ಇದೆಯೇ ಅಥವಾ ಎಲ್ಲ ರೀತಿಯ ಕಬ್ಬಿಗೂ ಒಂದೇ ಬೆಲೆ ಅನ್ವಯವಾಗುತ್ತದೆಯೇ ಎಂದು ಗೊಂದಲ ರೈತರನ್ನ ಕಾಡ್ತಾ ಇದೆ ಅಂತ ಕೂಡ ರವಿ ಪಾಟೀಲ್ರು ತಿಳಿಸಿದ್ದಾರೆ. ಸರ್ಕಾರದ ಆದೇಶವನ್ನ ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್ ಇಳುವಳಿಗೆ ಕಟಾವು ಕೂಲಿ ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ ಮೂರು ಸಾವಿರದ ನೂರು ಮತ್ತು ಲೆವೆನ್ ಪಾಯಿಂಟ್ ಟ್ವೆಂಟಿ ಫೈವ್ ಇಳುವಳಿಗೆ ಮೂರು ಸಾವಿರದ ಇನ್ನೂರು ಎಂದು ನಮೂದಿಸಲಾಗಿದೆ. ಆದರೆ ರಾಜ್ಯದ ಕೆಲವು ಭಾಗಗಳಲ್ಲಿ ಹತ್ತು ಪರ್ಸೆಂಟೇಜ್ಗಿಂತ ಕಡಿಮೆ ಇಳುವಳಿ ಬರುತ್ತಿದೆ. ಅಂತಹ ಕಬ್ಬಿಗೆ ಯಾವ ಬೆಲೆ ನಿಗದಿಪಡಿಸಲಾಗುವುದು ಎಂಬುದನ್ನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿಲ್ಲ. ಇದರಿಂದ ರೈತರಿಗೆ ಗೊಂದಲ ಉಂಟಾಗ್ತಾ ಇದೆ ಅಂತ ಕೂಡ ರವಿ ಪಾಟೀಲರು ವಿವರಿಸಿದ್ದಾರೆ. ಅಲ್ಲದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದಕ್ಕಿಂತ ಹೆಚ್ಚು ಇಳುವಳಿ ಬರುವಂತಹ ಕಬ್ಬು ಬೆಳೆಗಾರರಿಗೆ ಎಫ್ ಆರ್ ಪಿ ಅಂದ್ರೆ ಎಫ್ ಆರ್ ಪಿ ಅನ್ವಯ ನಾಲ್ಕು ಸಾವಿರದ ಇನ್ನೂರ ಐವತ್ತು ರು ನಿಗದಿಪಡಿಸಲಾಗಿದೆ. ಇದರಲ್ಲಿ ಕಟಾವು ಕೂಲಿ ಮತ್ತು ಸಾಗಾಣಿಕೆ ವೆಚ್ಚ ಏಳ್ನೂರೈವತ್ತು ಕಡಿತಗೊಳಿಸಿದ್ರೆ ರೈತರಿಗೆ ಮೂರು ಸಾವಿರದ ಐನೂರು ಸಿಗಬೇಕಾಗುತ್ತದೆ. ಆದರೆ ಈ ಬಗ್ಗೆ ಆದೇಶದಲ್ಲಿ ಯಾವುದೇ ಸ್ಪಷ್ಟತೆ ಇರೋದ್ರಿಂದ ಇಲ್ಲದೇ ಇರುವುದರಿಂದ ಅನ್ಯಾಯವಾಗ್ತಾ ಇದೆ ಅಂತ ಕೂಡ ರವಿ ಪಾಟೀಲರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಸರ್ಕಾರವು ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲಾ ರೈತರಿಗೂ ಕೂಡ ನ್ಯಾಯ ಒದಗಿಸಬೇಕು ಮತ್ತು ಆದೇಶದಲ್ಲಿ ಸ್ಪಷ್ಟತೆ ತರಬೇಕು ಅಂತ ಕೂಡ ಅವರು ಒತ್ತಾಯಿಸಿದರು.
ತಿಂಗಳ ಏನು ನಮ್ಮ ರೈತರು ಕಬ್ಬಿನ ಸಂಬಂಧ ಶುಗರ್ ಕಮಿಷನರ್ ಇರ್ಬೋದು, ಜಿಲ್ಲಾ ಅಧಿಕಾರಿ ಇರ್ಬೋದು, ಸರ್ವ ಒಂದು ರಾಜ್ಯದ ಸಕ್ಕರೆ ಸಚಿವರ ಜೋಡಿ ಸದಾ ಮೀಟಿಂಗ್ ಮಾಡ್ಕೊತ ಬಂದಾಗ ರೇಟದ ಬಗ್ಗೆ ಯಾವುದೂ ಸ್ಪಷ್ಟೀಕರಣ ಮಾಡ್ತೇವಂತ ಫ್ಯಾಕ್ಟ್ರಿ ಮಾಲೀಕರಿಂದ ಬರೆದಾಗ ಏನು ಗುರ್ಲಾಪುರದಾಗ ಏನು ಹೋರಾಟ ನಡೆಸ್ತು, ಅದೊಂದು ಕೇಂದ್ರ ಬಿಂದು ಇಟ್ಕೊಂಡು ಇಡೀ ಉತ್ತರ ಕರ್ನಾಟಕದ ಜಿಲ್ಲೆ ಪ್ರತಿ ಜಿಲ್ಲೆಯಲ್ಲಿ ತಾಲೂಕು ಮತ್ತು ಹುಬ್ಳಿ ಮಟ್ಟದಲ್ಲಿ ಪ್ರತಿ ರೈತರು ಸರ್ಕಲ್ನಲ್ಲಿ ಪೆಂಡಾಲ್ ಹಾಕೊಂಡು ಹೋರಾಟ ಮಾಡಿ ಸನ್ನಿವೇಶ ನಿರ್ಮಾಣ ಆಯ್ತು. ಆ ಸಂದರ್ಭದೊಳಗೆ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ರಾಜ್ಯದ ಸಚಿವರಾದಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ಸೇರಿ ಫ್ಯಾಕ್ಟ್ರಿ ಮಾಲೀಕರ ಜೊತೆ ಕ್ಯಾಬಿನೆಟ್ ಒಳಗೆ ಚರ್ಚೆ ಮಾಡಿದಾಗ ಆ ಚರ್ಚೆ ಒಂದು ಗೊಂದಲಕ್ಕೀಡಾಗೈತೆ. ನಮ್ಮ ರೈತರಿಗೆ ಸ್ಪಷ್ಟೀಕರಣವಾದಂಥ ಒಂದು ಮೀಟಿಂಗ್ ಆಗಿಲ್ಲ. Ten point twenty five recovery ಕೂಲಿ ಕಟಾವು ಸಾಗಾಣಿಕೆ ten point twenty five recovery ಒಳಗೆ ಮೂರು ಸಾವಿರದ ಉಳಿದ ಟೈಮ್ದಾಗ ಆ ಸರ್ಕಾರ ಅವ್ರಿಗೆ ಕೊಡ್ತೈತಿ. ಇದು ಲೆವೆಲ್. ಆದ್ರೆ ಇದು ಯಾವುದೂ ಸ್ಪಷ್ಟೀಕರಣ ಇಲ್ಲದೇ ಕಾರಣಕ್ಕೆ ಮುಧೋಳದೊಳಗೆ ರೈತರು ಹೋರಾಟ.